ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಮಾರ್ಕೆಟಲ್ಲಿ ಸಿಗುವಂಥ ಟೊಮೆಟೊ ಸಾಸನ್ನು ಮನೆಯಲ್ಲಿ ಸುಲಭವಾಗಿ ಹೆಂಗೆ ಮಾಡ್ಕೊಳ್ಳೋದಂತ ಹೇಳ್ಕೊಡಾದೀನಿ. ಮಾರ್ಕೆಟ್ನಿಂದ ತರಬೇಕಾದ್ರೆ ತುಂಬಾ ಕಾಸ್ಟ್ಲಿ ಇರ್ತೈತಿ. ಅದಕ್ಕಾಗಿ ಕಡಿಮೆ ದುಡ್ಡಲ್ಲಿ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬಹುದು. ಹೆಂಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಟೊಮೆಟೊ, ಸಕ್ಕರೆ, ಉಪ್ಪ, ಖಾರದ ಪುಡಿ, ಶುಂಠಿ, ಬೆಳ್ಳುಳ್ಳಿ. ನಾ ಇಲ್ಲಿ ಒಂದ್ ಲಿಂಬಿಕಾಯಿ ತಗೊಂಡೇನು. ನೀವು ಬೇಕಂದ್ರೆ ವಿನಿಗರ್ ಹಾಕಿ ಬಿ ಮಾಡ್ಕೋಬಹುದು. ಟೊಮೆಟೊ ನಾವ ಇದನ್ನ ಹಿಂದ್ಗಡೆದ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ನಡಿ ಒಂದ್ ಸ್ವಲ್ಪ ಹಿಂಗ ಕಟ್ ಮಾಡ್ಬೇಕು. ಪೂರಾ ಕಟ್ ಆಗ್ಬಾರ್ದದ. ಈ ತರ ಕಟ್ ಮಾಡೋದ್ರಿಂದ ಕುದಿಸಿದ ಬಳಕ ನಾವ ಸೊಟ್ಟಿ ಆರಾಮಾಗಿ ತಕ್ಕೋಬಹುದು. ನಾ ಇಲ್ಲಿ ಕುಕ್ಕರ್ದಾಗ ಕುದಿಸ್ಕೋದೇನು. ನೀವು ಬೇಕಂದ್ರ ಬಾಂಡ್ಲಿದಾಗ ಹಾಕಿ ಬಿ ಕುದಿಸ್ಕೋಬಹುದು. ಕುಕ್ಕರ್ದಾಗ ಹಾಕಿ ಮಾಡೋದ್ರಿಂದ ಜಲ್ದಿ ಆಗ್ತೈತಿ. ಟೊಮೆಟೊ ನೀವು ಬಾಳ ಹಣ್ಣು ಇದ್ದುದು ತಗೊಂಡ್ ಮಾಡ್ಕೋಬಾರ್ದು. ಇದನ್ನ ಒಂದ್ ಸ್ವಲ್ಪ ಚಲೋ ಇದ್ದುದು ನೋಡಿ ತಗೋಬೇಕು. ಈ ಟೊಮೆಟೊ ಜೋಡಿ ನಾನು ಶುಂಠಿ ಮತ್ ಬೆಳ್ಳುಳ್ಳಿ ಬಿ ಹಾಕೋತೇನು. ಒಂದ್ ಗ್ಲಾಸ್ ನೀರ್ ಹಾಕ್ತಾನ ಇದ್ರಾಗ. ಇದು ಕುಕ್ಕರ್ದ ಲಿಡ್ ಹಾಕಿ 3 ವಿಸಿಲ್ ಬರುತ್ತನ ಸಿಟಿ ಮಾಡ್ಕೋಬೇಕು ನಾವ್ ಇದಕ್ಕ. ಈಗ ನಾ ಇದನ್ನ ಗ್ಯಾಸ್ ಮ್ಯಾಗ ಇಡ್ತೇನು. ಈಗ ಇದ್ ನಮ್ ಕುಕ್ಕರ್ ತಣ್ಣಗಾಗೈತಿ. ಈ ಟೊಮೆಟೊನ ನಾ ಒಂದ್ ಪ್ಲೇಟಿಗೆ ತಕ್ಕೋತೇನು. ನೀರ್ ತಕ್ಕೋಬಾರ್ದು, ಟೊಮೆಟೊ ಅಷ್ಟ ತಕ್ಕೋಬೇಕು. ಇವ್ರದ್ದು ಈಗ ಸಿಪ್ಪೆ ತಕ್ಕೋತೇನೆ ನಾನು. ಸಿಪ್ಪೆ ತೆಗೋದ್ರಿಂದ ಸಾಸ್ ಸ್ಮೂತಿ ಆಗಿ ಮತ್ತ ಸಿಲ್ಕಿ ಆಗಿರ್ತೈತಿ. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲ ಟೊಮೆಟೊದ ಸಿಪ್ಪೆ ತಕೊಂಡೆ ನಾನು. ಈಗ ಇದನ್ನ ಮಿಕ್ಸಿಗೆ ಹಾಕಿ ಸಣ್ಣ ಮಾಡ್ಕೋಬೇಕು ನಾವ. ಅದ್ರ ಜೋಡಿ ಬೆಳ್ಳುಳ್ಳಿ ಮತ್ತ್ ಶುಂಠಿ ಬೀತ್ಲ ಅದನ್ನು ಹಾಕೋತೇನು. ಇದನ್ನ ಪೂರಾ ಸಣ್ಣಾಗಿ ಮಾಡ್ಕೋಬೇಕು, ತರಿ ತರಿ ಒಟ್ಟೆ ಇರಬಾರ್ದಿದ. ಈ ಟೊಮೆಟೊ ನಾವ್ ಸಣ್ಣ ಮಾಡ್ಕೊಂಡಿವಲ್ಲ, ಇದನ್ನ ಈಗ ಜಲ್ಡಿ ಮಾಡ್ಕೋತೇನು. ಇದನ್ನ ಹಾಕಿ ಒಂದ್ ಸ್ವಲ್ಪ ಚಮಚಲಿ ಹಿಂಗ ಅಳಗ್ಯಾಡ್ಸ್ರಿ.
ಇದನ್ನ ಜರಡಿ ಮಾಡ್ಕೊಂಡ್ಯಾನು. ಇದ್ ಬೀಜ ಮತ್ ಮ್ಯಾಲ ಒಂದ್ ಸ್ವಲ್ಪ ತರಿ ತರಿಯಾಗಿ ಉಳದೈತಿ, ಇದನ್ನ ತಕ್ಕೋತೇನ್ ನಾನ. ಇದನ್ನ ಜರಡಿ ಮಾಡ್ಕೊಂಡೇವಲ್ಲ, ಇದನ್ನ ಈಗ ನಾವು ಕುದಿಸ್ಕೋಬೇಕು. ಇದನ್ನ ಗ್ಯಾಸ್ ಮ್ಯಾಗ ಇಡ್ತಾನು. ಇದನ್ನ 15ರಿಂದ 20 ನಿಮಿಷ ಆಗೋತಕ ನಾವು ಕುದಿಸ್ಕೋಬೇಕು. ಉಪ್ಪು ಹಾಕ್ತೇನೆ ನಾ ಇಲ್ಲಿ. ಖಾರದ ಪುಡಿ, ನಾ ಇಲ್ಲಿ ಖಾರದ ಪುಡಿ ಯೂಸ್ ಮಾಡೋದೇನು. ನೀವು ಬ್ಯಾಡಗಿ ಮೆಣಸಿಕಾಯಿ ಇರ್ತಾವಲ್ಲ, ಅದನ್ನ ಹಾಕಿ ಮಾಡ್ಕೋಬಹುದು. ಬ್ಯಾಡಗಿ ಮೆಣಸಿಕಾಯಿ ಹಾಕೋರಿದ್ರಿ ಅಂದ್ರ ನಾವು ಟೊಮೆಟೊ ಕುದಿಸ್ಕೊಂಡಿರ್ತೇವಲ್ಲ, ಆ ಟೈಮ್ನಾಗ ಹಾಕಿ ಕುದಿಸ್ಕೋಬೇಕು. ಬ್ಯಾಡಗಿ ಮೆಣಸಿಕಾಯಿ ಹಾಕೋದ್ರಿಂದ ಅದ್ರ ಕಲರ್ ಚಲೋ ಬರ್ತೈತಿ. ಇಲ್ಲಿ ಒಂದ್ 4 ಚಮಚ ಆಗೋಷ್ಟು ಸಕ್ಕರೆ ತಗೊಂಡೆ ನಾನ, ಅದನ್ನ ಹಾಕೋತೇನೆ ಈಗ. ಇದನ್ನೆಲ್ಲ ಹಾಕಿ ಒಂದ್ 15ರಿಂದ 20 ನಿಮಿಷ ಕುದಿಸ್ಕೋಬೇಕು ನಾವ. ಇದನ್ನ ಕುದ್ಸಾಕತ್ ಒಂದ್ 15 ನಿಮಿಷ ಆಗೈತಿ. ಈಗ ಇಲ್ಲಿ ಲಿಂಬಿ ರಸ ಹಾಕೊಳ್ಳೋದನ್ನ ನಾನ. ನೀವು ಬೇಕಂದ್ರ ವಿನಿಗರ್ ಬಿ ಹಾಕೋಬಹುದು. ಇದನ್ನ ಹಾಕಿ ಇನ್ನೊಂದ್ ಸ್ವಲ್ಪ ಕುದಿಸ್ಕೋಬೇಕು ನಾವ. ಇನ್ನೊಂದ್ 3ರಿಂದ 4 ನಿಮಿಷ ಕುದಿಸ್ಕೋಬೇಕು. ಸಾಸ್ ಅಂದ್ರ ಮಕ್ಕಳು ತುಂಬಾ ಇಷ್ಟ ಪಡ್ತಾರು. ಹೊರಗಡೆ ತರೋಕ್ಕಿಂತನೂ ಮನೇಲಿ ಮಾಡ್ಕೊಂಡ್ರೆ ಹೆಲ್ದಿ ಆಗಿರ್ತೈತಿ. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಾ ಮುಂದ್ ಹಾಕು ವಿಡಿಯೋಗದ್ ನೋಟಿಫಿಕೇಶನ್ ಬರ್ತೈತಿ ನಿಮಗ. ನಾನು ಇದನ್ ಕುದಿಸ್ಕೋಕತ್ ನಾ 20 ನಿಮಿಷ ಆತು. ಇದು ಸಾಸ್ ರೆಡಿ ಆಗೈತಿ ಇಲ್ಲತ್ತ ಹೆಂಗ್ ತಿಳ್ಕೊಳ್ಳೋದಂದ್ರ, ಒಂದ್ ಪ್ಲೇಟ್ ತಗೋರಿ. ಪ್ಲೇಟ್ನ್ಯಾಗ ಇದನ್ನ ಒಂದ್ ಸ್ವಲ್ಪ ಹಾಕೋಬೇಕ್ ನಾವ. ಇದನ್ನ ಹಾಕೊಂಡ್ ಬಳಕ ಹಿಂಗ್ ಮಾಡಿದ್ರ ಇದ ತೆಳಗ್ ಹರದ್ ಬತ್ತಂದ್ರ ಇನ್ನ ಒಂದ್ ಸ್ವಲ್ಪ ಕುದಿಸ್ಕೋಬೇಕು. ಇದು ಗಟ್ಟಿ ಐತಿ, ಈಗ ಬರಾನಿಲ್ಲ, ಇದ್ ಆಗೈತಿ ಅಂತ ತಿಳ್ಕೊಬೇಕ್ ನಾವ. ಒಂದ್ ಸ್ವಲ್ಪ ತಿಂದು ನೋಡ್ರಿ ಇದನ್ನ, ಉಪ್ಪ ಖಾರ ಹೆಚ್ಚ ಕಮ್ಮಿ ಆಗಿತ್ತಂದ್ರ ನೀವ್ ಇಲ್ಲಿ ಇನ್ನೊಂದ್ ಸ್ವಲ್ಪ ಹಾಕಿ ತಿರ್ವ್ಯಾಡ್ಕೋಬಹುದು. ಈಗ ಇದ್ ನಮ್ ಸಾಸ್ ರೆಡಿ ಆಗೈತಿ. ಈಗ ಇದನ್ನ ನಾನು ಒಂದ್ ಬೌಲ್ಗೆ ಹಾಕೋತೇನು. ನೋಡ್ಬೋದು ನೀವು ಎಷ್ಟ್ ಕಲರ್ಫುಲ್ ಆಗಿ ಬಂದೈತಿ. ಯಾವ್ದು ಕಲರ್ ಯೂಸ್ ಮಾಡಿಲ್ಲ ನಾವ. Tomato sauce ರೆಡಿ ಆಗೈತಿ. ನಾವ್ ಹೊರಗಡೆಯಿಂದ ತರ್ತೇವಲ್ಲ ಅದೇ ತರ ಟೇಸ್ಟಿ ಆಗಿ ಆಗೈತಿ. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.